ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ್, ಮನೆ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಾರಿ ತೋರಿಸ ಬಾ, ಹೊರಗ ಬಾ ಮಾರಿ ತೋರಿಸ ಬಾ. ಹೇ, ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ್, ಮನೆ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಾರಿ ತೋರಿಸ ಬಾ, ಹೇ ಹೊರಗ ಬಾ ಮಾರಿ ತೋರಿಸ ಬಾ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ
ಬಾಳ ಚಂದನ ಜೀವನ ಮಾಡದ ಅಳಗಲ ಹಿಡಿಬ್ಯಾಡಿ, ಬಾಳ ಚಂದನ ಜೀವನ ಮಾಡದ ಅಳಗಲ ಹಿಡಿಬ್ಯಾಡಿ. ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗ್ದ ಹೇಳದ ಮುಂದ ಹೊರಡಿ ಬರಬ್ಯಾಡಿ. ಬಾಳ ಚಂದನ ಜೀವನ ಮಾಡದ ಅಳಗಲ ಹಿಡಿಬ್ಯಾಡಿ. ಎಲ್ಲ ಮರೆತನ ಮರತಲ್ಗ ಇರತನ, ನೆನಪ ಆದರೆ ಒಳಗೊಳಗ ಅಳತನ.
ಛೇ, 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 ಛೇ. ಸಾಕಾತ್ರಿಪ್ಪ ಸಾಕಾತ. ಏಳೇಳು ಜನ್ಮಕ್ಕೂ ರೈತರ ಕೆಲಸ ಮಾಡಬಾರ್ದಂತೇನ್ರಿ, ಮಾಡಬಾರ್ದಂತೇನ. ಅಲ್ಲ, ಮುಂಜಾನೆಯಿಂದ ಒಂದ್ ಹೆಣ್ಣಾಳ್ ಹುಡುಕ್ಯಾಡತ್ತೇನು, ಒಂದ್ರ ಹೆಣ್ಣಾಳ್ ಸಿಗ್ಬೇಕಲ್ಲ ನಮ್ಮ ಹಣಿಬಾರಕ್ಕ. ಅಲ್ರಿ, ನಮ್ಮ ಅಪ್ಪ ಅಂತೂ ನನ್ನ ಸಾಲಿ ಮೆಟ್ಲ ಬಿ ಹತ್ತಿಸಲ್ಲ. ನನ್ನ ಜೊತೆ ಎದ್ದು ಗೆಳೆಯರಲ್ಲ ಸಾಲಿ ಕಲತ್ ಒಂದು ಹೋಂಡಾ ಗಾಡಿ ತಗೊಂಡ್ ಒಂದು ನೌಕರಿ ಹಿಡ್ಕೊಂಡ್ ಎಂದು ಒಂದು ಪೋರಿನ ಕುಣ್ಸ್ಕೊಂಡ ಮಧ್ಯಾಹ್ನ 12 ಕಿಲ ಸಾಮಿ ಹಳದಾಗ ಗೋಳ್ ಗುಮ್ಟ ತೋರ್ಸತ್ತಾರಿ, ಗೋಳ್ ಗುಮ್ಟ ತೋರ್ಸತ್ತಾರ. ಅಲ್ಲ, ನಾವು ನೋಡ್ರಿ ಇಲ್ಲಿ ಒಂದ್ ಹೆಣ್ಣಾಳ್ ಸಲುವಾಗಿ ಹರಿಯಂದ್ರ ಹಾದಿ ಕಾಯೋದಾಗೈತ್ರಿ, ಹಾದಿ ಕಾಯೋದಾಗೈತಿ. ಅದ್ ಏನಾರ ಆವತ್ ಬಿಡು. ಈ ಓಣ್ಯಾಗಂತೂ ಒಂದು ಹೆಣ್ಣಾಳ ಕಾಣುವಲ್ಲು. ಇನ್ನು ಮುಂದಿನ ಓಣ್ಯಾಗ್ರೆ ಹೋಗಿ ಹುಡ್ಕ್ಯಾಡುನು. ಅಲ್ಲಿಯೂ ಸಿಗದಿಲ್ಲ ಅಂದ್ರ ಮತ್ ಲಾಸ್ಟ್ ಒಂದ್ ಹಿಂದಿನ ಓಣ್ಯಾಗ ಐತಲ್ಲ, ಅಲ್ಲಿ ಹೋಗಿ ಹುಡ್ಕ್ಯಾಡ್ರ ಆತ.
ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು, ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕಾಲಗೊಂದ ದಾರ ಕಟ್ಟನು, ನಮ್ಮ ನಾಟಕ ಮಾವ ಕಾಲಗೊಂದ ದಾರ ಕಟ್ಟನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಸಂಜೆಗೆ ನಿಂತ ಸಿಗ್ನಲ್ ಕೊಡ್ತಾನು, ನಮ್ಮ ಅತ್ತಿ ಮಗ ಸಂಜೆಗೆ ನಿಂತ ಸಿಗ್ನಲ್ ಕೊಡ್ತಾನು.
ಜಾತ್ರೆಗೆ ಬಾರ ಪಾತರಗಿತ್ತಿ ಅಡಿವನ ಮೇಳಕ್ಕೆ, ಜಾತ್ರೆಗೆ ಬಾರ ಪಾತರಗಿತ್ತಿ ಅಡಿವನ ಮೇಳಕ್ಕೆ. ಉಮ್ರಾಣಿ ಜಾತ್ರಾಗ ಜರ್ತಾರೆ ಸೇರಿ ಉಟ್ಟುಕೊಂಡ ಬರಬಾಕೆ, ಉಮ್ರಾಣಿ ಜಾತ್ರಾಗ ಜರ್ತಾರೆ ಸೇರಿ ಉಟ್ಟುಕೊಂಡ ಬರಬಾಕೆ.
ಹೌದಾ?
ಜಾತ್ರೆಗೆ ಬಾರ ಪಾತರಗಿತ್ತಿ ಹುಲ್ಯಾಳ ಮೇಳಕ್ಕೆ, ಜಾತ್ರೆಗೆ ಬಾರ ಪಾತರಗಿತ್ತಿ ಹುಲ್ಯಾಳ ಮೇಳಕ್ಕೆ.
ಉಮ್ರಾನಿ ಜಾತ್ರಾಗ ಜರ್ತಾರೆ ಸೇರಿ ಉಟ್ಟುಕೊಂಡ ಬರುವಾಕೆ. ಉಮ್ರಾನಿ ಜಾತ್ರಾಗ ಜರ್ತಾರೆ ಸೇರಿ ಉಟ್ಟುಕೊಂಡ ಬರುವಾಕೆ.
ಹೊಡಿ ಹೊಡಿಯ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡೋದೈತಿ.
ಲಾ ಡ್ರೈವರ ಹೋ ನೀ ನನ್ನವರ, ಹೇ ನಾ ಡ್ರೈವರ ನೀ ನನ್ನವರ. ಆ ಗೆಳತರ ಆ ಗೆಳತರ ಆ ಗೆಳತರ ಆ ಗೆಳತರ. ಬರ ನನ್ನ ಬಂಗಾರಿ ಹೋಗಬೇಡ ಸಿಂಗಾರಿ, ನಾನು ನಿನ್ನ ಪ್ರೇಮ ಪೂಜಾರಿ. ಏ ಬಂಗಾರಿ ನಾನು ನಿನ್ನ ಪ್ರೇಮ ಪೂಜಾರಿ. ಸೈಲೆಂಟ್ ಮದರ ನಿನ್ನ ಎದಿ ಸಿಡಿರ, ಎರಡಕ್ಷರ ಇಲ್ಲಿ ನಿನ್ನ ಹತ್ತಿರ. ಲೇ ಮಗನ ಎರಡಕ್ಷರ ಇಲ್ಲಿ ನಿನ್ನ ಹತ್ತಿರ. ಲಾ ಡ್ರೈವರ ಹೋ ನೀ ನನ್ನ ಲವ್ವರ, ಹೇ ನಾ ಡ್ರೈವರ ನೀ ನನ್ನ ಲವ್ವರ. ಆ ಗೆಳದುರ ಆ ಗೆಳದುರ ಆ ಗೆಳದುರ ಆ ಗೆಳದುರ.
ಹದಗೆಟ್ಟು ಹೋಗಿದ್ದಿ ಜೀವನ ಪೋಣ ಮಾಡವಲ್ಯೋ ನಿನ್ನವನ. ಹದಗೆಟ್ಟು ಹೋಗಿದ್ದಿ ಜೀವನ ಪೋಣ ಮಾಡವಲ್ಯೋ ನಿನ್ನವನ. ಯಾಕರ ಹತ್ತೀನಿ ನಿನ್ನ ಬೆನ್ನ, ಓದಿರ ಹಿಡಿತೀನಿ ನೌಕರಿನ. ಹಗಲಂತ ಕೊಟ್ಟಿ ನನ್ನ ಮನ್ನ, ದೇವರ ಮನೆ ಕೊಟ್ಟಿಲ್ಲೇನ. ತಿಳಿದಿದ್ನಿ ನಿನ್ನ ಪ್ರಾಣ ಮಾಡಿದೆ ಮೋಸನ.
ಉಮರಾಣಿ ನನ್ನೋರ ನಂಬಲಿಲ್ಲ ಹುಡುಗ್ಯಾರ, ಉಮರಾಣಿ ನನ್ನೋರ ನಂಬಲಿಲ್ಲ ಹುಡುಗ್ಯಾರ.
ಯಾಕೋ
ಲಾಬಾಳ ಹಚ್ಚಕೊಡಾಕಿ ಹೋದಳಲ್ಲ ಬಲ್ಲದೂರ, ಲಾಬಾಳ ಹಚ್ಚಕೊಂಡಾಕಿ ಹೋದಳಲ್ಲ ಬಲ್ಲದೂರ. ಉಮರಾಣಿ ನನ್ನೋರ ನಂಬಲಿಲ್ಲ ಹುಡುಗ್ಯಾರ, ಉಮರಾಣಿ ನನ್ನೋರ ನಂಬಲಿಲ್ಲ ಹುಡುಗ್ಯಾರ.
ಅಂತಾರ ನಂಬ್ತಾರ.
ಲಾಬಾಳ ಹಚ್ಚಕೊಂಡಾಕಿ ಹೋದಳಲ್ಲ ಬಲ್ಲದೂರ, ನಾ ಬಾಳ ಹಚ್ಚಕೊಂಡಾಕಿ ಹೋದಳಲ್ಲ ಬಲ್ಲದೂರ.
ಏನೇ ಬಸ್ತಾರೋ ಮರೆಯ ಅವನು. ನಾನು ನಮ್ಮನ್ನ ತಗೊಂಡ್ ಬಂದ್ರೆ ಈ ಗಡಿಗೆ ಹೊಡೆದ್ ನಿಂಟಲ್ಲ. ಏ ಜೋಕ್ಮಾರ, ಹಳೆ ಊರ್ ಜೋಕ್ಮಾರ, ಹೊಡಿದ್ರು ನನ್ನ ಗಡಿಗೆ.
ಮುರಿತ್ರೋ ಯಪ್ಪ, ನಾನು ಬಡಿ ಮುರಿತ.
ಲೇ ಲೇ, ಯಾವಲ್ಲ ನೀನು? ಲೇ ದಿಕ್ಕಡಿ, ಹಳೆ ದಿಕ್ಕಡಿ. ಅಲ್ಲ, ರಂಭಾಪುರದ ಆನಿ ಬಂದಂಗ ದಕ್ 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 ಅಂತ ಮೈ ಮೇಲೆ ಬರ್ರಕತ್ತಿಯಲ್ಲ. ಅಲ್ಲ, ಈ ರಂಭಾಪುರದ ನಿನ್ನ ಕಣ್ಣಿ ಕಾಣಂಗಿಲ್ಲನ? ಯಾಕ, ಏನಂತೈತಿ ನಿನ್ನ ಜೀವ ಅಂತ?
ಸಾಕು, ಮುಚ್ಚಲ ನಿನ್ನ ಬಾಯಿ. ಅಲ್ಲ, ನೀನ ಬಂದು ನನಗೆ ಡಗಲ್ ಅಂತ ಹಾದ, ಮತ್ತ ನನಗ ಬಾಯಿ ಬಂದಂಗ ಬೇತಿಯಲ್ಲ.
ಅದ
ನೋಡ್ ಹುಡುಗಿ, ಚಡ್ಡಿ ಕಸಿ ಲೂಸ್ ಮಾಡಿ ಹಿಡಿದು ಜತ ಜಾಡ್ಸಿನಂದ್ರ ನಿನ್ನ ಮೈಯಾಗಿನ ಜಟ್ಟಲ್ಲ ನಮ್ಮ ರಾಣಿ ಗುಡ್ಡ ಸೇರತ್ತ ಹುಡುಗಿ, ಸೇರತ್ತ.
ಏನದ? ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಸೂರ, ಹಳೆ ಸೂರ. ಲೇ, ನಾನ್ ಯಾರಂತ ತಿಳಿದು ಮಾತಾಡಕತ್ತಿ ನೀನು? ಈ ಊರಾಗ MLA ಅದಾನ ಗೊತ್ತತಿನ? ಆ MLA ಕೈ ಕೆಳಗೆ ಕೆಲಸ ಮಾಡ್ತಾನಲ್ಲ ಕಾರ್ಕುಣ, ಅವನ ಮಗಳ ಚಂದ್ರಿ ಅಂದ್ರ ಅದು ನಾನ, ಗೊತ್ತೈತೆ?
ಚಂದ್ರ ಅಲ್ಲ, ನೀ ಊರು ಸುಂದ್ರಿ, ನೀ ಬರೀ MLA ಮಗ ಕಾರ್ಕುನ್ ಮಗಳಿಗೆ ಎಷ್ಟು
ಯಾಕ?
ದೊಡ್ಡ ಹವಾ ಆತ್ ಬಿಡು.
ಮಾತಾಡ, ಕಾರ್ಕುನ್ ಮಗಳಿಗೆ ಎಷ್ಟು ಮಾತಾಡತ್ತಿಯಲ್ಲ, ಏನು MLA ಮಗಳಾಗಿರ ಎಷ್ಟು ಮಾತಾಡಬಾರ್ದು?
ಹಾ, ಬ್ಯಾರ ನೀ ಸುದ್ದಿ.
ಅದೆಲ್ಲ ಹೋಗ್ಲಿ ಬಿಡು.
ಹಾ, ಹೋಗ್ಲಿ.
ನಾ ಯಾರಂತ ನಿನಗೆ ಗೊತ್ತೈತೇನ?
ಅಂತ ಮಹಾನುಭಾವ ಯಾರಪ್ಪ ನೀನು?
ಈ ಊರಾಗ ಗಂಡ ಗಂಚಿ ಹಾಕೊಂಡ ಗಂಟೆಗೆ 2 ಎಕರೆ ನೇಗಲ ಹೊಡಿಯೋ ಗಂಡು ಅಂತ ಬಿರುದು ಕೊಟ್ಟಾರ ಈ ತೆಲಗಾರ್ ಚೆನ್ನಗ.
ಹಾ, ಅಲ್ಲ ಅಲ್ಲ ಅಲ್ಲ.
ಅದೆಲ್ಲ ಇರ್ಲಿ ಬಿಡು, ನೀ ಹೆಣ್ಣಾಳೇನ?
ಹಾ, ಓಯ್, ಯಾಕ್ಲ ಹೆಂಗೈತಿ ನಿನ್ನ ಮೈಯಾಗ? ನಿನ್ನ ಕಣ್ಣಿಗೆ ನಾ ಹೆಂಗ್ ಕಾಣಕತ್ತೀನಿ? ಅಪ್ಪಿ, ನಾನು ಹೆಂಗಿಸದೀನಿ ತಿಳ್ಕೊ.
ಗೊತ್ತಾತ್ ಬಿಡು ನನಗೆ ಗೊತ್ತ.
ಬಾಂಡೆದಾರೇನ್ರಿ?
ಬಾಂಡಿದವ್ರಿ.
ಅಲ್ಲ, ನೀ ಹೆಣ್ಣಾಳ ಅಂತ ನನಗೆ ಗೊತ್ತಾತ್ ಬಿಡು, ಕಾಣತ್ತಾವು
ಹಾ, ಏನ್? ಏ, ಏನದು ಏನದು ನೋಡಿ ಕಾಣೋದು?
ಅವಳ ಎರಡು ನಿನ್ನ ಜ್ಯೋತಿ ಬಿದ್ದಾವಲ್ಲ,
ಏ ಏ ಏ ಏ ಏ
ಸಸ್ತಾದಾಗ ಸಸ್ತಾದಾಗ
ಹೇಳ ಹೇಳ ಹೇಳ, ಅದೇನ್?
ಅವಳ ನಿನ್ನ ಎರಡು ಕಿವಿಯನ್ ಜಿಮುಕಿ.
ಓ,
ಅಲ್ಲ, ಅಟ್ಯಾಕ್ ಶಿಟ್ ಮಾಡ್ಕೋತಿ.
ಹಾ,
ನಮ್ಮ ಕಬ್ಬಿನ್ಯಾಗ ಒಂದ್ ಸ್ವಲ್ಪ ಕೆಲಸ ಐತಿ, ಮುಗಿಸ್ಕೊಂಡ್ ಬರಕ್ಕೆ ನಡೆಯಲ್ಲ, 100 ರೂಪಾಯಿ ಕೊಟ್ಟು ಕಳಿಸ್ತಾನ.
ಮಲಾಮ್ ಐತೇನ್ರಿ?
ನೋವಾಗಿತ್ತೇನ?
ಕಂಗ್ರಾಚುಲೇಷನ್.
ಅಂದ್ರ ಏನು, ಈಗ ನೀ 100 ರೂಪಾಯಿ ಕೊಡ್ತಿ, ನಾ ಬರ್ಬೇಕ?
ಹಾ,
ಅಪ್ಪಿ, ನಾನು ಎದೆಗಿಂತ ತೆಗೆದು 100 ರೂಪಾಯಿ ಹಾರಿ ಸುಗದ್ನೆ ತಿಳಿ, ನೀನು ಗುಂಡಿಗೆ ಮಂದ್ಯಾಗ ಬಿದ್ದಿತ್ತ. ಅಲ್ಲಲ್ಲೇ, 100 ರೂಪಾಯಿ ನೀ ಕೊಡೋದಿಲ್ಲ, ನೀ ಕರ್ದಲ್ಲಿ ಬರಕ ಆ ಲಿಸ್ಟಿಗೆ ಸೇರಿದವ ಅಂತ ತಿಳ್ಕೊಂಡೇನ?
ಎಲ್ಲಿ ಮಾರಿ ಮನಿ?
ಯಾಕ, ಹೆಂಗೈತಿ ನಿನ್ನ ಮೈಯಾಗ?
ಯಾಕೆ ಶಿಟ್ ಆಗ್ತಿ? ಅಲ್ಲ, ನಿನ್ನ ಕರ್ದದಕ್ಕ ನಾ ಆ ಕೆಲ್ಸಕ್ಕಲ್ಲ, ನಮ್ಮ ಕಬ್ಬಿನ್ಯಾಗ ಸ್ವಲ್ಪ ಕಸ ಆಗೈತಿ, ತೆಗೆದು ಬರಕ್ಕೆ ನಡಿ ಅಂತ ಕರೆದ್ನಪ್ಪ.
ಮತ್ ಯಾವ್ದು? ಅಯ್ಯಯ್ಯಯ್ಯ,
ಅಟ್ಯಾಕ್ ಎಟ್ಟಕ್ ಶಿಟ್ ಮಾಡ್ಕೋತಿ?
ಅಲ್ಲ, ಅಷ್ಟೊಂದು ಕಸ ಬೇಳೆ ಮಟ್ಟ ಡಬ್ ಹಾಕೊಂಡ್ ಮಕ್ಕೊಂದಿದ್ದೇನೆ.
ಅಲ್ಲ ಚಂದ್ರಿ, ಮಣ್ಣರ ಹದ ಆದಾಗ ಎದ್ದನ ಹರಿಗನ ಕರೆ.
ಮತ್ತೆ ಹೆಂಗ? ಹಾ, ಮತ್ ಬೆಳ್ದೈತಿ.
ಅದ್ ಮತ್ತೆ ಇಟಿ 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 ಮೂಳಿ ಕೊಳಿತದ್ರ ಅವ್ನು ಏನ್ ಮಾಡೋದ?
ಇರ್ಲಿ, ತಿಂಗಳ ತಿಂಗಳ ಹೋಗ್ವಿ ಸ್ವಚ್ಛ ಮಾಡಿ ಬರ್ಬೇಕ. ಇರ್ಲಿ ಬಿಡು ದೋಸ್ತ. ಅಂದ್ರೆ ನೀಗ ನಿನ್ನ ಕಳೆ ತೆಗ್ಯಾಕ ನಾ ಬರ್ಬೇಕ ನೋಡಪ್ಪಿ. ನಿನ್ನಂಗ ನಾನು ಸಾಲಿ ಕಲೀಲಾರ್ದ ಗುಡ್ಡು ಗುಡ್ಡ ಗುಡಿ ಗುಡಿ ತಿರ್ಗಾಡಿಲ್ಲ. ನಾನು 4 ವರ್ಷ 6 ವರ್ಷ, ಅದು 4ನೇ ಕ್ಲಾಸ್ ನಂಬರ್ 1 ರ್ಯಾಂಕ್ ಬಂದೀನಿ. ಮೊದಲು ತಿಳ್ಕೊಂಡ್ ಮಾತಾಡು.
ಉಳ್ಳಾಡಾಕ್ ಬಂದಿರೇನ್ರಿ?
ಯಾಕ ನೀವು ಮನುಷ್ಯರಲ್ಲ?
ಕಬಡ್ಡಿ ಆಡಕ್ ಬಂದಿ. ಯಾಕ?
ಯಾಕೆ ನೀವು ಮನುಷ್ಯರು ಹುಟ್ಟಿಲ್ಲನ?
ಯಾಕ?
ಸಾಲಿ ಕಲ್ತಾರಲ್ಲ ಹೊಟ್ಟೆ ತಿನ್ನೋದು ಅಣ್ಣನ. ಅಲ್ಲ, ಇದೊಂದು ಗತ್ ಸಿಕ್ಬಿಟ್ಟೈತೆ ನೀವು.
ಏನದು?
ಸಾಲಿ ಕಲ್ತಾರಲ್ಲ ಹೊಲಕ್ಕೆ ಹೋಗ್ಬಾರ್ದಂತ ಯಾವ್ದಾರ ದನಗೋದೋಕನ ಕಣ್ಣು ಬರ್ದು ಹಚ್ಚಾರ. ಆ ಅಲ್ಲ, ಮನ್ಯಾಗ ತಂದೆ ತಾಯಿ ಸಾಲಿ ಕೈಲಂತ ಕಂಡು ಬಡಿ ಖರ್ಚು ಮಾಡಿ ಸಾಲಿ ಹಚ್ಚೋದ.
ಹಾ, ಹಚ್ಚಾರ.
ನೀವೇನ್ ಬಿಡ್ರಿ,
ನೀವು ಲಿಪ್ಪಾನಿ ಟಾಕೀಸ,
ಒಟ್ಟ ಬೇಡ.
ನೀವೇನ್ ಬಿಡ್ರಿ.
ಲಿಪ್ಪಾನಿ ಟಾಕೀಸ, ಅಂಕಲಿ ಟಾಕೀಸ.
ಹಾ ಹಾ
ಅಲ್ಲ, ಇಲ್ಲಿ ನಾವು ನಿಂಗಪ್ಪನ ಹೋಟೆಲ ತಿರುಗಾಡಿ ಮತ್ತೆ ಯಾವುದೋ ಒಂದು ಚಲಿ ಸಿನಿಮಾ ಬಂತಲ್ಲ, ಚಲಿವಿನ ಛತ್ರಿ ಅಂತ, ಅದನ್ನ ನೋಡಿ ಸಣ್ಣ ಸಣ್ಣ ಹುಡುಗಿಯರು ಹಾಳಾಗ್ಯಾರಲ್ಲ.
ಹಾ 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 ಹಾ
ಹಾಂ
ಲೇ ಯಪ್ಪ, ಅದಕ್ಕಲ್ಲೋ ನಿಮ್ಮವ್ರು ನಿಮಗೆ ಸಾಲಿ ಕಲೀರಿ ಅನ್ನೋದು.
ದೊಡ್ಡ.
ಅದ ಚೆಲುವಿನ ಛತ್ರಿ ಅಲ್ಲ, ಚೆಲ್ಲಂಗ ಚೆಲುವಿನ ಚಿತ್ತಾರ ಅನ್ಬೇಕು.
ಹಾಂ ಮತ್ತು ನಾ ಏನ ಅನ್ನೆ, ಚಲಿವಿನ ಛತ್ರಿನ ಅನ್ನಲ್ಲ.
ಹಾ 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 ಹೋಗಲ್ ಬಿಡ ಮಾರೇ. ಅಲ್ಲಿ ದೋಸ್ತ, ನೀ ಸಾಲಿ ಯಾಕೆ ಕಲೀಲಿಲ್ಲ ಅದನ್ನ ಹೇಳಿ ನನಗೊಂದ್ ಸ್ವಲ್ಪ.
ಅಯ್ಯೋ ಚಂದ್ರಿ, ಆತದೊಂದು ದೊಡ್ಡ ಕತಿನ ಐತ್ ಬಿಡ, ಹೇಳ್ತೇನೆ.
ಏ ಸಾನ್ ಮಾಡಿ ಹೇಳಪ್ಪಿ, ದೊಡ್ಡದ್ ಬೇಡ.
ಅಲ್ಲ, ನಮ್ಮ ಓಣ್ಯಾಗ ನನ್ನ ಗೆಳೆಯರೆಲ್ಲ ಸಾಲಿ ಕಲ್ಯಾಕಂತ ಹೋಗ್ತಾರ.
ಹಾ, ಹೋಗ್ತೀರಾ?
ನಮ್ಮ ಅಪ್ಪ ಬಿ ನನಗೆ ಬಾಯಿ ಬಂದಂಗೆ ಭೇದ, ನೀನು ಸಾಲಿ ಕೈಲಿ ನಡಿಪ ಅಂತ ಅವ್ರ ಜೊತೆ ಸಾಲ್ಯಾಗ ಕುಣ್ಸದ.
ಹಾ
ಅವಾಗ ನಾನು ಹೋಗಿ ಗೆಳೆಯರು ಹೋಗಿ ಕುಂತೆ. ಅವಾಗ ಟೀಚರ್ ಬಂದರು, ಅಲ್ಲ ಮಕ್ಕಳ, ಇವತ್ತು ಅಜ್ಞಾನದಾಗೆ ಪಾಠ ಮಾಡ್ತೇನು, ಎದ್ದು ನಿಂತು ಎಲ್ಲಾರು ಅರಿವಿ ಬೆಚ್ಚರಂತ ಅಂದ್ರ.
ಹಾ, ಏನಂದಿ? ಅಜ್ಜನ ಬಗ್ಗೆ ಅಲ್ವಾ, ವಿಜ್ಞಾನ ಬಗ್ಗೆ ಅಂತ ಹೇಳೋಲೇ.
ಅದನ್ನ ಅಜ್ಞಾನ ಬಗ್ಗೆನ.
ಹಾ,
ಅಲ್ರಿ ಟೀಚರ್, ಏನು ಹೇಳೋನ್ ಹೋಲಿ.
ಏ ಹೇಳ ಹೇಳ.
ಅಲ್ರಿ ಟೀಚರ,
ಟೀಚರ್ ಅಂತೀವ, ಟೀಚರ್ ಅಂತೀವ?
ಇಲ್ಲ ನಿಂದ್ರ ಮುಗಿಸ್ನ.
ಏ ಬಾ. ಹಂಗ್ಯಾಕ
ಸ್ತ್ರೀಲಿಂಗ.
ಬ್ಯಾಡಗಪ್ಪಿ, ಮೂಡಿಲ್ಲ ಅವಂಗ. ಅಲ್ಲ, ಇಲ್ಲಿ ಹೇಳ, ನಿಂದರ ಹೇಳ.
ಅಲ್ರಿ ಟೀಚರ, ನೀವು ಅಜ್ಞಾನದ ಬಗ್ಗೆ ಪಾಠ ಮಾಡೋದಕ್ಕೂ ನಾವು ಅರಿವಿ ಬಿಚ್ಚೋದಕ್ಕೂ ಏನು ಸಂಬಂಧ ಅಂತ ಕೇಳಿದೆ.
ಹಾ ಹಾ ಹಾ,
ಅವಾಗ ಟೀಚರ್ ಹೇಳಿದ್ರು, ಮಕ್ಕಳ, ನಾಳೆ ಮಾನವನ ದೇಹದ ಭಾಗಗಳನ್ನು ಗುರುತಿಸಿ ಅಂತ ಪ್ರಶ್ನೆ ಕೇಳಿದ್ರ ಪ್ರಶ್ನೆಗೆ ಉತ್ತರ ಬರಕ್ಕೆ ಅನುಕೂಲ ಆಗ್ತೈತಿ ಅಂತ ಹೇಳ್ರಪ್ಪ.
ಏನಂತ? ಹಾ ಹಾ ಹಾ, ಹೌದು. ಮತ್ತು ಆಕಿ ಬರಬ್ಬರಿ ಹೇಳಾಳ, ಅದಕ್ಕೆ ನೀ ಎಂತ ಉತ್ತರ ಕೊಟ್ಟಿ?
ಅಲ್ರಿ ಟೀಚರ, ಮಾನವನ ದೇಹದ ಭಾಗಗಳನ್ನು ಗುರುತಿಸಿ ಅಂತ ನಾವೇನೋ ಬರಿಬೋದು.
ಹಾ,
ಅದ ಜಾಗದಾಗ ಹೆಣ್ಣಿನ ಮಾನವನ ದೇಹಗಳನ್ನು ಗುರುತಿಸಿ ಅಂತ ಕೇಳಿರ ನಾವೇನಂತ ಬರಿಬೇಕು?
ಹೌದು, ಹಂಗ ಆಗಕತ್ತೈತಿ.
ಅವಾಗ ನಾ ಹೇಳಿದೆ, ಅಲ್ರಿ ಟೀಚರ, ನೀವು ಸ್ವಲ್ಪ ಅರ್ವಿ ಬಿತ್ರಿ, ನಿಮ್ಮ ಬಿ ಜಾಗ ಎಲ್ಲೆಲ್ಲಿದಾವಂತ ನಾವು ಸ್ವಲ್ಪ ನೋಡ್ತೇವ.
ಅವಾಗ ಏನಂತ? ಹಾ, ಏ ಪಕ್ಕ. ಹಾ, ಇದು ಅಲ್ಲ.
ಅವಾಗ ನಿನ್ನ ಮುಂದೆ ಹೇಳ್ತಾನು ಅಂದ್ ಏನು ಜಿಗದ ಬಂದಲ್ಲ ಸಾಲಿ ಕಂಪೌಂಡ್ ಇನ್ನು ತಕ್ಕ ಸಾಲಿ ಕಡೆ ಮಾರಿ ಹೋಗಿರಲ್ಲ.
ಹಾ, ಗುಮ್ಮಿ ಕಳಿಸ್ಯಾಳೇನ? ಒಟ್ಟ ಸಾಲಿ ಕಲಿದಂದ್ರೆ ಇಷ್ಟುದ ಸ್ಟೋರಿ ಐತೆ ಅಂದಂಗ ಐತ.
ಹಾ,
ದೋಸ್ತ ನೋಡಿಲ್ಲ, ನೀ ಸಾಲಿ ಕಲ್ತು ಬಂದಿಲ್ಲ ಟೀಚರ್. ಅವನವನು ಆ ಟೀಚರ್ ನಾನು ಯಾಕಾಗಿರ್ಬಾರ್ದು ಅಂತ.
ಯಾಕೆ ನೀ ಅರ್ವಿ ಬೀಸ್ತಿದ್ದೇನ?
ಹಂಗಲ್ಲ ನಾ ಹೇಳಿದ್ದು. ಲೇ, ನೀ ಹೇಳೋ ಮಾತು ಕೇಳಿ ನನ್ನ ಹೃದಯ ಲಿವಿ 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 ಅಂತ ಒದ್ದಾಡಕತ್ತೈತು. ಬಂದು ನಿನ್ನ ತಪ್ಕೊಂಡು ಬಿಡ್ಬೇಕು.
ಅಲ್ಲ, ಎಷ್ಟು ದೌಡಾಕ ಹೊಡ್ಕೊಯ್ತಿ ಅದ, ಇನ್ನು ಜೂನ ಜುಲೈ ಮುಂದೈತಲ್ಲ.
ಅದು ಯಾಕೆ ಬಡ್ಕೊಳಕತ್ತೈತೆ ಅನ್ನೋದು ನನಗೆ ಗೊತ್ತಿಲ್ಲ. ಸ್ವಲ್ಪ ಕೇಳ್ತೀನ? ಬೇಡ, ಮಕ್ಕೋತ ನಾ ಬಿಟ್ರ ಹೊಡಿ ಮಾವ ಮತ್ತೆ ಗಿಚ್ ಗಿಲ್ಗಿಲ
ನಿಜ ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಇಲ್ಲ ಬೇಕಾ?
ನಿನ್ನ ಸಲುವಾಗಿ ತಂದೆ ತಾಯಿಂದ ಹಾಗೆ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಹಾಗೆ ನಿನ್ನ ದೂರ. ಕನಸಿನ್ಯಾಗ ಕರೆದಂಗ ಕತಿ ಆ ನನ್ನ ಗೆಳೆಯಾರ, ಉಮ್ರನಿ ಊರ ಗೆಳೆಯಾರ.
ನಾ ಜಗ್ಗರ್ ಬಾಬಾ
ಹೆಂಗದಿಯವ?
ಹಿಂಗದೆ ನೋಡಪ್ಪ.
ಮೊದಲ ನೀ ಯಾರ್?
ಚಿನ್ನು
ಮೊದಲ ನೀ ಯಾರ್?
ಅಲ್ಲ
ಚಿನ್ನು, ನಿಮ್ಮ ಅವನು ಹೇಳ್ಮನ್ರಿ, ನಿಮ್ಮ ಅವನು
ಊರ್ ಮೀನ್ರಿ, ಊರ್ ಮೀನ್ರಿ.
ಅಲ್ಲ,
ಹೇಳ್ಮನ್ರಿ.
ತಿಂಡಿತ್ತಂದ್ರ ತಿಂಡಿತ್ತಂದ್ರ
ಹಾ ಐತೆ.
ಕರೆ ಕರೆ ಬಾ.
ಅರ್ಬಿ ಕಳೆದ್ ಬಾ.
ಏ, ನೀ ಮೊದಲು ಕಳ ತೋರಿಸ್ಲೆ ಬಿಡೋದಿಲ್ಲ.
ಹುಟ್ಟಿದ ಊರಿಗೆ ಬಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ.
ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಹಾಗೆ ನಿನ್ನ ದೂರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಹಾಗೆ ನಿನ್ನ ದೂರ. ಕನಸಿನ್ಯಾಗ ಕರೆದ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹೊಡೆಯ ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಅಡಿಯೋ.
ಕೊಡಸಿದ ಕಾಲಗೆಜ್ಜಿ ಕೈಯಾರ ಬಿಚ್ಚಿ ಬಗದನ ಬಲಿಯಾಗ. ಮಂದಿಯ ಮಾತ ಮನಗಂಡ ತುಂಬಿಕೊಂಡಿದ್ದೆ ನಿನ್ನ ತಲೆಯಾಗ. ಹಚ್ಚು ತುಚ್ಚು ಮಲ್ಗಿ ಹಚ್ಚು ತುಚ್ಚು ಮಾಡಿರ ಹಚ್ಕೊಂಡಾಕ ತಲೆಗೆ. ಸುಳ್ಳೊಂದು ಸುಟ್ಟೊಂದು ಹುಳ್ಳು ಮಂದಿ ಬಾಯಿಗೆ ಹಾಕಕತೆ ಎಣ್ಣೆ ಬಲೆಗೆ.
ಹೌದಾ?
ಸಿಗರೇಟ್ ಸೇತಿನ ಸರೇಟ ಕುಡಿತೀನಿ, ಅದು ನಿನಗ ಗೊತ್ತೈತಿ. ಸೊಕ್ಕಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳೈತಿ.
ಏ ಹಂಗೆ
ಮನದೇವ್ರ ಆನೆ ಮಾಡಿ ಮನಸ್ಸಿಂದ ಹೇಳತನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ.
ಯಾಕೋ?
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಅಡಿಯೋ.
ಮನಗಂಡ ಮಂದ್ಯಾಗ ಮನಗಂಡ ಮಧ್ಯದಲ್ಲಿ ಮನಗಂಡ ಹುರುಪೀಲಿ. ಲಲಗಂಡ ಹಂಗಂತ ನನಗಂಡ ಹಿಂಗಂತ ಮೆರ್ಯಾತಿ ಕರಿಪೇಲಿ. ಉತ್ತಾದ ಬರಾನ ವಾರ್ನಿಂಗ ಮಾಡಿಸಿದ್ದಿ ಊರು ಮಂದಿ ಕರಿಪೇಲಿ. ಹುಟ್ಟಿದ ಪ್ರೀತಿಗೆ ಹೊಳ್ಳಿ ಹೊಟ್ಟದಂಗ ಹೋಗೋದಿ ಕೊರಪೇಲಿ.
ಬಡಿ ಬಡಿಯೋ.
ಇಷ್ಟೆಲ್ಲ ಆದ ಮೇಲೆ ನೀ ಯಾವಾಗ ಹೋಗ ಗೊತ್ತಿಲ್ಲ ನನಗ.
ಯಾಕೋ?
ಬೇಡಿಟ್ಟಿ ನನ್ನ ಮ್ಯಾಲ, ಸುಟ್ಟಿಲ್ಲ ನಿನ್ನ ಮ್ಯಾಲ, ಇರಲಿ ಚಂದಂಗ.
ಮರ್ಯಾದೆ ಕಳಿಲಕ ನಿಂತಾರ ನನಗೆಲ್ಲ ಬಾಳೋತಿನ ಜಗದ ಸುಮ್ಮ ಬಿಟ್ಟನೆ ತಿಳಿದ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ. ಲಾಲ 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 ಲಾಲ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳಕಿ.
ನಮ್ಮ ಸಣ್ಣನ ಓಣ್ಯಾಗ ಈ ಚಂದನ ಬೆಳಕಿ, ನಾ ಮನೆ ಮುಂದ ಹಾದರ ಹೊಳ್ಳಿ ಹೊಳ್ಳಿ ನೋಡಾಕಿ. ಒಂದು ಹಾರ ಹೊಡೆದಾರ ಕೊಡತೀದಿ ಬೆಲೆ ಬಿಟ್ಟ, ಒಂದು ಹಾರ ಹೊಡೆದಾರ ಬರಾಕಿ ಮನೆ ಬಿಟ್ಟ.
ಯಾವಾಗ
ಬರಿ ಸಣ್ಣಗ ಯಾವಾರ ನಮ್ಮ ಸಣ್ಣನ ಓಣ್ಯಾಗ ಈ ಚಂದನ ಬೆಳಕಿ, ನಾ ಮನೆ ಮುಂದ ಹಾದರ ದನಿ ಮೆಲ ಕೋನ ಹಿಡಿಯಾಕಿ.
ಮಾವ, ಏ ಮಾವ ಅದನೀಗ ನಾ ಇಲ್ಲ ಬರ್ಲ.
ಹೇಳ. ಬರಕ್ಕೆ ಸರಿ ಬಾ.
ಮತ್ ನೀನು ಟಚಿಂಗ್ ಮಾಡಾಕ ಬರಲ್ಲ ಬರಲ್ಲ.